ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಶ್ರೀ. ಎಲ್ರಿಗೂ ದಸರಾ ಹಬ್ಬದ, ನವರಾತ್ರಿ ಹಬ್ಬದ ಶುಭಾಶಯಗಳು. ಸುಮಾರಷ್ಟು ಜನ ಜಾಯಿನ್ ಆಗಿದ್ದೀರಾ. ಒಂದು ಸ್ವಲ್ಪ ಒಂದು ನಿಮಿಷ ಕಾಯೋಣ ಅನ್ಸುತ್ತೆ. ಒಂದು ಸ್ವಲ್ಪ ಜನ ಜಾಯಿನ್ ಆದಮೇಲೆ ಪ್ರಾರಂಭ ಮಾಡೋಣ. ಪ್ರಾರಂಭ ಮಾಡೋಣ. ನಮಸ್ಕಾರ, ನಾನು ದಿವ್ಯಶ್ರೀ. ಎಲ್ರಿಗೂ ದಸರಾ ಹಬ್ಬದ ನವರಾತ್ರಿಯ ಶುಭಾಶಯಗಳು. ಈ ಕಾರ್ಯಕ್ರಮನ ಒಂದು ಶ್ಲೋಕದಿಂದ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ದೇವ್ರ ಹೆಸರು ಹೇಳ್ಕೊಂಡು ಲೈವ್ನ ಶುರು ಮಾಡಿದೀವಿ. ಈ ನವರಾತ್ರಿ ಅಂದ್ರೆ ಹೆಸರೇ ಹೇಳೋ ಹಾಗೆ ಒಂಬತ್ತು ದಿನಗಳ ದೇವರನ್ನ, ದೇವಿಯನ್ನ ವಿಜೃಂಭಿಸುವಂತ ಸಮಯ ಇದು. ಸೊ ಕಲರ್ಸ್ ಕನ್ನಡದಲ್ಲಿ ಪ್ರತಿದಿನ ನೀವು ಹತ್ತರಿಂದ ಹನ್ನೊಂದು ನೋಡ್ಕೊಂಡ್ ಬರ್ತಾ ಇದ್ದೀರಾ. ಇವಾಗ ನವರಾತ್ರಿ ಟೈಮಲ್ಲಿ ಒಂದೊಂದು ಎಪಿಸೋಡು ದೇವಿಯ ಮಹಾತ್ಮೆಯ ಬಗ್ಗೆ ತಿಳಿಸ್ತಾ ಇದ್ದಾರೆ. ಸೊ ಇವತ್ತಿನ ಎಪಿಸೋಡಲ್ಲಿ ಅಂದ್ರೆ ಅಂದ್ರೆ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ನಾನು ಲೈವ್ ಬರ್ತಾ ಇದ್ದೀನಿ. ಸಾರಿ, ನಾನು ಎಪಿಸೋಡಲ್ಲಿ ಬರ್ತಾ ಇದ್ದೀನಿ, ದೇವಿಯಾಗಿ ಬರ್ತಾ ಇದ್ದೀನಿ. ಅದು ಹೇಗೆ ಬರ್ತಾ ಇದ್ದೀನಿ, ಏನು ಮಾಡ್ತೀನಿ ಅಂತೆಲ್ಲ ನೋಡಬೇಕು ಅಂದರೆ ನೀವು ಎಪಿಸೋಡ್ನ ನೋಡಬೇಕು ರಾತ್ರಿ ಹತ್ತರಿಂದ ಹನ್ನೊಂದರವರೆಗೆ. ನನಗೆ ಇದು ದೇವಿ ಪಾತ್ರನ ಮಾಡಬೇಕು, ಈ ಥರ ನೀವು ಒಂದು ಎಪಿಸೋಡಲ್ಲಿ ಮಾಡಬೇಕು ಅಂತ ಚಾನಲಿಂದ ಕಾಲ್ ಬಂದಿತ್ತು. ಬಂದಾಗ ನಾನು ಊರಲ್ಲಿ ಇರಲಿಲ್ಲ ಆ್ಯಕ್ಚುಲಿ. ಸೊ ಬಟ್ ಒಂದು ಹೇಳ್ತಾರಲ್ವಾ, ದೇವ್ರ ಪಾತ್ರ ಮಾಡೋದಕ್ಕೂ ಯೋಗ ಇರಬೇಕು ಅಂತಂದ್ಬಿಟ್ಟು. ಹೇಗೆ ಒಂದು ಈಗ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ದೇವರೇ ಕರ್ಸ್ಕೋಬೇಕು, ಇಲ್ಲಾಂದರೆ ನಾವಲ್ಲಿ ಹೋಗೋಕ್ಕಾಗೋದಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗೆ ಆ್ಯಸ್ ಅನ್ ಆರ್ಟಿಸ್ಟ್ ಕೂಡ ಒಂದು ಪಾತ್ರನ ಮಾಡಬೇಕು ಅಂತಂದರೆ ಆ ಯೋಗ ಇರಬೇಕು. ಹಾಗಾಗಿ I am very blessed ನನಗೆ ಈ ಪಾತ್ರ ಸಿಕ್ಕಿದ್ದು. ಇದು ಇದು ಮೊದಲನೇ ಸಲ ಅಲ್ಲ, ನಾನೊಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಇದೇ ಥರ ನವ ನವರಾತ್ರಿ ನವಶಕ್ತಿ ವೈಭವದಲ್ಲಿ ನಾನು ದೇವಿ ಪಾತ್ರನ ಮಾಡಿದ್ದೆ. ಸೊ ಇವಾಗಲೂ ಕೂಡ ಕೇಳಿದಾಗ ತಕ್ಷಣ ನಾನು ಇನ್ನೇನೋ ಹೇಳಿಲ್ಲ, ಸರ್ ನಾನು ಮಾಡ್ತೀನಿ, ನಾನು ಊರಿಗೆ ಬರ್ತೀನಿ, ಬೇಗ ಬಂದು ನಾನು ನಾನು ಎಪಿಸೋಡ್ನ ಮಾಡ್ಕೊಡ್ತೀನಿ ಅಂತ ಹೇಳಿದೆ. It it is a different experience ದೇವ್ರದ್ದು ಪಾತ್ರ ಮಾಡೋದಕ್ಕೂ. ಹಾಗೆ ನೀವು ಈ ಕಥೆಯಲ್ಲಿ ನೋಡಿದಾಗ್ಲೂ ಗೊತ್ತಾಗುತ್ತೆ ಏನಂದ್ರೆ, ದೇವರು ದೇವ್ರ ರೂಪದಲ್ಲೇ ಬರಬೇಕು ಅಂತ ಏನಿಲ್ಲ, ಯಾವ್ದಾದ್ರು ರೂಪದಲ್ಲಿ ಬಂದು ಆ, ಕಷ್ಟ ಇರೋರ್ಗೆ ಪರಿಹಾರ ಮಾಡೋದಾಗಿರ್ಬೋದು, ಅಥವಾ ಮನುಷ್ಯನ ಚಿಂತನೆನ ಬದಲಾಯಿಸೋದಾಗಿರ್ಬೋದು, ಅಂದ್ರೆ ನೆಗೆಟಿವ್ ಇಂದ ಪಾಸಿಟಿವ್ಗೆ ಒಬ್ರನ್ನ ಬದಲಾಯಿಸೋದಾಗಿರ್ಬೋದು ಮಾಡ್ತಾನೆ ಮಾಡ್ತಾಳೆ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೀವು ನೋಡ್ಬೋದು. ಆ ದೇವರು ಈಗ ನಾವ್ ನಾವೆಲ್ಲರೂ ಮಾತಾಡ್ಕೊಳ್ತೀವಿ, ಆ ದೇವರು ದೇವ್ರ ರೂಪದಲ್ಲೇ ಬರಬೇಕು ಅಂತ, ದೇವ್ರು ಕಾಣಿಸ್ಕೊಂಡು ನಮಗೆ ಹೀಗ್ ಮಾಡು ಹಾಗೆ ಮಾಡು ಅಂತ ಹೇಳ್ಬೇಕು ಅಂತಿಲ್ಲ. ನಾವ್ ಎಷ್ಟೊಂದ್ಸಲ ಮಾತಾಡ್ಕೊಳ್ತಾ ಇರ್ತೀವಿ, ಹ್ಮ್ ಅಪ್ಪ ದೇವ್ರು ಬಂದಾಗ ಬಂದ್ಯಪ್ಪ ನೀನು, ನಂಗೆ ಕಾಪಾಡ್ದೆ, ನಂಗೆ ಸರಿಯಾದ ಸಮಯಕ್ಕೆ ದುಡ್ಡು ಕೊಟ್ಟೆ, ಅಥವಾ ಸರಿಯಾದ ಸಮಯಕ್ಕೆ ನನ್ನ ಗೈಡ್ ಮಾಡಿದೆ, ಸರಿಯಾದ ದಾರಿನಲ್ಲಿ ಗೈಡ್ ಮಾಡಿದೆ, thank you so much ಅಂತ. ಹಾಗೆ ದೇವರು ಯಾವುದಾದ್ರೂ ರೂಪದಲ್ಲಿ ಬಂದು ನಮಗೆ, ನಾವು ದೇವರನ್ನ ನಂಬಿಕೊಂಡಿದ್ರೆ ಖಂಡಿತ ನಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೊಂದು ಸೈನ್ ಕೊಡೋದಾಗಿರ್ಬೋದು, ಒಂದು ಸೂಚನೆ ಕೊಡೋದಾಗಿರ್ಬೋದು, ಅಥವಾ ನಮ್ಮನ್ನು ಸೇವ್ ಮಾಡೋದಾಗಿರ್ಬೋದು, ಇದೆಲ್ಲ ನಡೆಯುತ್ತೆ ಅನ್ನೋದು ಖಂಡಿತ ನಿಮ್ಗೆಲ್ರಿಗೂ ಇದು ಆಗೇ ಆಗಿರುತ್ತೆ. ಯಾರ್ಯಾರು ನೋಡ್ತಿದ್ದೀರಾ ನಿಮ್ಗೆಲ್ರಿಗೂ ಆಗೇ ಆಗಿರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಸೊ ಅದು ಯಾವ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ತಿಳ್ಕೊತೀನಿ. ಹಾಗೆ ನಾನೊಂದು ಸಣ್ಣ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಇದು ನಿಜವಾಗ್ಲೂ ನಡೆದದ್ದು. ಇದೇ ಥರ ಶೂಟಿಂಗನ್ನು ಮುಗಿಸ್ಕೊಂಡು ನಾನು ಮನೆಗೆ ವಾಪಸ್ ಹೋಗ್ತಾ ಇದ್ದೆ. ಸುಮಾರು ಅಂದರೆ ನನಗೆ call sheet two to two ಇತ್ತು. ಸೊ ನಾನು ಒಂದು ಒಂದೂವರೆ ಎರಡು ಗಂಟೆ ಹಾಗೆ ಮನೆಗೆ ವಾಪಸ್ ಹೋಗ್ತಾ ಇದ್ದೆ. ಆವಾಗ ನನಗೆ ಸುಮಾರು ಒಂದೂವರೆ ಎರಡು ಗಂಟೆ ಆಗಿದ್ರಿಂದ ಜನಗಳ ಸಂಚಾರ ಅಷ್ಟೊಂದು ಇರಲಿಲ್ಲ, ತುಂಬ ಕಡಿಮೆ ಇತ್ತು. ಹಾಗೆ ನಮ್ಮ ಶೂಟಿಂಗ್ ಜಾಗಗಳು ಸ್ವಲ್ಪ ಔಟ್ಸ್ಕರ್ಟ್ಸಲ್ಲಿ ಆಗಿ ಆಗ್ತಿದ್ದಿದ್ರಿಂದ ಜನಸಂಚಾರ ಅಷ್ಟೊಂದು ಇರಲಿಲ್ಲ. ನಾನು ಕಾರ್ ಓಡಿಸ್ಕೊಂಡ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಎರಡು ಬೈಕಲ್ಲಿ ಒಂದು ನಾಲ್ಕು ಜನ ಯಾರೋ ನನ್ನ ಹಿಂದೆ ಫಾಲೋ ಮಾಡ್ಕೊಂಡು ಸುಮಾರು ಹೊತ್ತು ಬಂದರು. ನನಗೂ ಗಾಬರಿ ಆಯಿತು. ಬಟ್ ನಾನು ದೇವ್ರನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ದೇವ್ರೆ, ದೇವಿ ನೀನೇ ನನ್ನ ಕಾಪಾಡಬೇಕು, ಯಾವುದಾದ್ರೂ ರೂಪದಲ್ಲಿ ಬಂದು ನನ್ನ ಕಾಪಾಡು ಅಂತ ಧೈರ್ಯವಾಗಿ ಕೂತ್ಕೊಂಡು ನಾನು ಇನ್ನೇನು ಮಾಡಿಲ್ಲ, ನನ್ನ ಪಾಡ ನಾನು ಓಡಿಸ್ಕೊಂಡು ಹೋಗ್ತಾ ಇದ್ದೆ. ಎಲ್ಲೂ ನಿಲ್ಲಿಸಲಿಲ್ಲ, ಏನೂ ಮಾಡಲಿಲ್ಲ. In the span of I think ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ ಆಗಿದ್ದು, not even that, ಅಷ್ಟು ಆಗಿರ್ಲಿಲ್ಲ ಅನ್ಸುತ್ತೆ. ಇದ್ದಕ್ಕಿದ್ದಾಗೆ ಪೊಲೀಸ್ ಗಾಡಿದು ಸೈರನ್ ಹೊಡ್ಕೊಳ್ತು. ಸೊ ಅದು ಬಂದಿದ್ದ ತಕ್ಷಣ ಇವರಿಬ್ರು ಏ ನಡೀರೋ ನಡೀರೋ ಅಂತೆಲ್ಲ ಎಲ್ಲ ಹೊರಟ್ಬಿಟ್ರು. ಆ ಪೊಲೀಸ್ ಗಾಡಿ ಯಾವ್ದು ಬರ್ತಿತ್ತೋ ಅದು ಬಂದು ಹಾಗೆ ಎಲ್ಲ ರೈಟ್ ಅಂತ ತಗೊಂಡ್ಬಿಡ್ತು ಮುಂಚೆನೇನೆ. ನನ್ನ ಹತ್ರ ಬರ್ಲೂ ಇಲ್ಲ ಅದು. ಅದೇ ಅವಾಗ ನನಗೇನು ಅನ್ಸಿತ್ತು ಅಂದ್ರೆ, ಆ ಕ್ಷಣಕ್ಕೆ ಆ ಪೊಲೀಸ್ ಗಾಡಿ ಆಗಿರ್ಬೋದು, ಆ ಸೈರನ್ ಆಗಿರ್ಬೋದು, ಅದೇ ನಂಗೆ ದೇವ್ರ ರೂಪದಲ್ಲಿ ನನ್ನನ್ನ ಬಂದು ಕಾಪಾಡ್ತು ಅಂತ ನನಗನ್ನಿಸ್ತು. ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ದೇವಿಯ ಆರಾಧನೆ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಅಂದರೆ ದೇವಿಯ ಆರಾಧನೆ ಅಂದರೆ ಏನು ತುಂಬ ಎಕ್ಸ್ಟೆನ್ಸಿವ್ ಆಗಿ ಏನೋ ಇರಬೇಕಾಗಿಲ್ಲ. It can be as simple as ದೇವರ ನಾಮ ಜಪ ಮಾಡೋದು, ಅಥವಾ ನಾನು ನಾನು ಮಾಡೋದೇನೆಂದರೆ ದೇವಿಯ ಮಹಾತ್ಮೆ ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಅವಳ ಮಹ ಮಹಿಮೆಗಳನ್ನು ಹೇಳಿರುವಂಥ ಒಂದಷ್ಟು ಕಥೆಗಳಿವೆ. ಸೊ ನಾನೊಂದು ಒಂದು ಅಧ್ಯಾಯ ಅಥವಾ ಒಂದು ಎರಡು ಅಧ್ಯಾಯನ ಪ್ರತಿದಿನ ಪ್ರತಿದಿನ ಓದ್ಕೊಂಡ್ ಬರ್ತಾ ಇದ್ದೀನಿ ಸುಮಾರು ಹದಿನೈದು ವರ್ಷದಿಂದ. ಹಾಗಾಗಿ ದೇವಿಯ ಕೃಪೆ ನನ್ನ ಮೇಲೆ ಯಾವಾಗಲೂ ಒಂದು ಇರುತ್ತೆ ಅನ್ನೋದು ನನ್ನ ನಂಬಿಕೆ. ನಿಮಗೂ ಇದೇ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ರೆ, ಅಥವಾ ನೀವೇನು ಮಾಡ್ತೀರಾ, ಯಾವ ಥರ ಆರಾಧನೆ ಮಾಡ್ತೀರಾ, ಅದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಸೊ ನಾನು ಡಾನ್ಸರ್ ಆಗಿರೋದ್ರಿಂದ ಈ ದೇವ್ರದ್ದು ಹೇಗೆ ಉಡುಪೆ ಉಡುಪು ಎಲ್ಲ ಹೇಗೆ ಬರಬೇಕು ಅನ್ನೋದು ಗೊತ್ತಿದೆ. ಈ ಎ ಈ ಇವತ್ತಿನ ಎಪಿಸೋಡಲ್ಲಿ ಅಂದರೆ ಹತ್ತರಿಂದ ಹನ್ನೊಂದು ಗಂಟೆ ಬರ್ತಿರುವಂಥ ಇವತ್ತಿನ ಎಪಿಸೋಡಲ್ಲಿ ಬರೀ ದೇವಿ ರೂಪದಲ್ಲಿ ಕಾಣಿಸ್ಕೊಳ್ತಿಲ್ಲ, ನಾನು ಮನುಷ್ಯ ರೂಪದಲ್ಲೂ ಕಾಣಿಸ್ಕೊತಾ ಇದ್ದೀನಿ. ಅದೇನು ಅಂತ ನೀವು ನೋಡಿ ಗೊತ್ತಾಗುತ್ತೆ. ಈ ಎರಡರಲ್ಲೂ ಸುಮಾರು ವ್ಯತ್ಯಾಸ ಇದೆ. ಅಂದ್ರೆ ನಾವು ನಾರ್ಮಲ್ ಆಗಿ ಮಾಡ್ಬೇಕಾದ್ರೆ ಪಾತ್ರನ ಒಂದ್ ಬೇರೆ ತರ ಭಾಷೆಯಲ್ಲಿ ಮಾತಾಡ್ಬೇಕಾಗತ್ತೆ, ಬಾಡಿ ಲ್ಯಾಂಗ್ವೇಜ್ ಬೇರೆ ತರ ಇರ್ಬೇಕಾಗತ್ತೆ, ನಮ್ಮ ಮುಖ ಭಾವನೆ ಬೇರೆ ತರ ಇರ್ಬೇಕಾಗತ್ತೆ, ಹಾಗೆ ಭಾಷೆ ಕೂಡ ಬೇರೆ ತರ ಇರ್ಬೇಕಾಗತ್ತೆ. ಅದೇ ನಾವು ದೇವ್ರ ಪಾತ್ರ ಮಾಡಿದಾಗ ನಮ್ಮ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಮುಖದ ಎಕ್ಸ್ಪ್ರೆಷನ್ ಆಗಿರ್ಬೋದು, ಅಥವಾ ನಮ್ಮ ಭಾಷೆ ಆಗಿರ್ಬೋದು, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಎರಡನ್ನೂ ನಾನು ತುಂಬಾ ಎಂಜಾಯ್ ಮಾಡಿದೆ. ಮಾಡಬೇಕಾದ್ರೆ ನಾರ್ಮಲ್ ಆಗಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಈ ಹಳ್ಳಿಯ ಒಂದು ಸೊಗಡಿರುವಂತಹ ಭಾಷೆನ ಉಪಯೋಗಿಸಿ ಮಾತಾಡಿದ್ದು. ಹಾಗೆ ದೇವಿ ಪಾತ್ರ ಮಾಡಬೇಕಾದ್ರೆ ಹ್ಮ್ ಆ ನಾವು ಹೇಗೆ ಈಗ ಕೊಲೋಕಿಯಲ್ ಲ್ಯಾಂಗ್ವೇಜ್ ಅಂತೀವಲ್ಲ, ಆ ಥರ ಇರೋದಿಲ್ಲ ಅದು. ಅದು it will be ನಾವು ಹೇಗೆ ಬರಿತೀವೋ ಹಾಗೆ ಮಾತಾಡಬೇಕು. ಸೊ ಆ ಭಾಷೆಯಲ್ಲಿ ಮಾತಾಡೋದಾಗಿರ್ಬೋದು. ಎರಡೂ ನಾನು ಬಹಳ ಚೆನ್ನಾಗಿ ಎಂಜಾಯ್ ಮಾಡಿದೆ. Both of them were quite challenging for me. ಅದು ಹೇಗೆ ಬಂದಿದೆ ಅಂತ ಎಪಿಸೋಡು ನೀವೇ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಹೇಗೆ ಬಂದಿದೆ ಅಂತ.
ಸೊ ಇವತ್ತಿನ ಒಂದು ಟ್ಯಾಗ್ಲೈನ್ ಏನಂದ್ರೆ, ಅಮ್ಮನ ಮಡಿಲು ದೇವರ ಒಡಲು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಇವತ್ತಿನ ಎಪಿಸೋಡಲ್ಲಿ ನಾನು ಫಸ್ಟು ನಾರ್ಮಲ್ ಆಗಿ ಬಂದು ಹೇಗೆ ಒಬ್ರು ಒಬ್ಬ ಭಕ್ತೆ ಅವಳ ಕೂಗನ್ನ ಕೇಳಿ ಬಂದು ಅವಳಿಗೆ ಸಹಾಯ ಮಾಡ್ತೀನಿ. ಹಾಗೆ ಅವಳಿಗೆ ಸಹಾಯ ಮಾಡೋದಲ್ಲದೆ ಹೇಗೆ ಒಬ್ಬ ಮನುಷ್ಯನ ಚಿಂತನೆ ಅಂದ್ರೆ ಆ ಒಬ್ಬ ಮನುಷ್ಯನ ಒಂದು ನೆಗೆಟಿವ್ ಥಾಟ್ ಆಗಿರ್ಬೋದು, ಅಹಂಕಾರ ಅಂತ ಕರಿಬೋದು ನೀವು, ಅಟಿಟ್ಯೂಡ್ ಅಂತ ಕರಿಬೋದು, ಇದನ್ನ ಹೇಗೆ ಅವಳು ಬಂದು ಅದನ್ನ ಬದಲಾಯಿಸ್ತಾಳೆ. ದೇವಿಗೆ ಎಷ್ಟೊತ್ತು ಮಹಾ ಬದಲಾಯಿಸೋದಕ್ಕೆ, ಆದ್ರೆ ಅದು ಹೇಗೆ ಬಂದು ಬದಲಾಯಿಸ್ತಾಳೆ, ಯಾವ ಚಮತ್ಕಾರ ಮಾಡ್ತಾಳೆ, ಅದನ್ನ ನೀವು ನೋಡ್ಬೇಕು ಅಂತಂದ್ರೆ ಇವತ್ತು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಎಪಿಸೋಡಲ್ಲಿ ನೋಡ್ಬೋದು. ಸುಮಾರಷ್ಟು ಜನ ಮೆಸೇಜ್ ಮಾಡ್ತಿದ್ದೀರಾ, ಹಾಯ್ thank you ಅಂತ ಹೇಳಿ. ಇವತ್ತಿನ ಎಪಿಸೋಡ್ ನೋಡಿ ನಿಮಗೂ ಖುಷಿ ಆಗತ್ತೆ. ದಸರಾ ಅಂದ್ರೆ ಬರೀ ದಸರಾ ಒಂದೇ ಅಲ್ಲ, ಅಂದ್ರೆ ದಸರಾ ಅಂದ್ರೆ ಫಸ್ಟ್ ನನಗೆ ನೆನಪಾಗೋದು ಅಂದ್ರೆ ಆ ಬೊಂಬೆ, ಬೊಂಬೆಗಳ ಹಬ್ಬ. ಆ ನಮ್ಮನೇಲೂ ಪ್ರತಿ ವರ್ಷ ಬೊಂಬೆಗಳನ್ನ ಕೂರಿಸ್ತೀವಿ. ಹ್ಮ್ ಒಂದೊಂದು ಬೊಂಬೆನೂ ಒಂದೊಂದು ಕತೆ ಹೇಳುತ್ತೆ. ಆ ಏನಂದ್ರೆ ಇದನ್ನ ಎಲ್ಲಿ ತಗೊಂಡ್ವಿ ಅನ್ನೋ ಕತೆ ಆಗಿರ್ಬೋದು, ಅಥವಾ ಈ ಈ ಈ ಬೊಂಬೆ ಬೊಂಬೆನಲ್ಲೇ ನಾವು ಕತೆಗಳು ಮಾಡ್ತೀವಿ ನಾವು. ಆ ಇದು ರಾಮನ್ ಕತೆ, ಕೃಷ್ಣನ್ ಕತೆ, ಕೃಷ್ಣ ಗೋವರ್ಧನನ್ ಕತೆ, ಹ್ಮ್ ಅಷ್ಟಲಕ್ಷ್ಮಿಯರ್ ಕತೆ. ಸೊ ಇದೆಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಸಂಸ್ಕೃತಿ ಯಾವುದು ಹಾಳಾಗಬಾರ್ದು ಅಥವಾ ಅದು ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಪೂರ್ವಿಕರು ಮಾಡಿರೋಂಥ ಒಂದು ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲೂ ಬೊಂಬೆ ಕೂರಿಸ್ತೀವಿ. ಮಕ್ಕಳು ಬರ್ತಾರೆ, ಪ್ರತಿ ಸಂಜೆ ಬರ್ತಾರೆ, ನೋಡ್ತಾರೆ, ಇದೇನಿದು ಆಂಟಿ, ಇದೇನಿದು, ಇದೇನ್ಯಾ ಇದಂದ್ರೆ ಕತೆ ಏನು ಅಂತ ಕೇಳ್ತಾರೆ. ಆ ಕತೆನ ಹೇಳಿ ಅವ್ರಿಗೆ ಓ ಹೌದಾ ಅಂತ ಹೇಳ್ತಾರೆ ಕೆಲವರು. ಇನ್ ಕೆಲವು ಮಕ್ಕಳು ಹಾ ನನಗೆ ಗೊತ್ತಿದು ಅಂತ ಹೇಳ್ತಾರೆ. ಸೊ ಅದೆಲ್ಲ ಬಹಳ ಖುಷಿ. It's a it's a celebration. ದೇವಿಯನ್ನು ತಾಯಿ ಅನ್ನೋದೇ ಒಂದು ಸೆಲೆಬ್ರೇಷನ್. ತಾಯಿ ಅಂದ್ರೆ ಆ ಎಲ್ಲ ಕಡೆ ಇದ್ದಾಳೆ ಅವಳು, ಎಲ್ಲ ಕಡೆ ಇದ್ದಾಳೆ ಅವಳು. ಸೊ ಹಾಗಾಗಿ ನೀವು ನಿಮ್ಮನೆಯಲ್ಲಿ ಈ ಬೊಂಬೆ ಹಬ್ಬನ, ದೇವಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ ಅನ್ನೋದನ್ನ ನಂಗೂ ತಿಳಿಸ್ಕೊಡಿ. ಹಾಗೆ ಇವತ್ತಿನ ಎಪಿಸೋಡು ಖಂಡಿತ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇವತ್ತಿನ ಎಪಿಸೋಡ್ನ ನೋಡಿ ಅಂತ ಹೇಳ್ತಾ, ಅಮ್ಮನ ಮಡಿಲು ದೇವರ ಒಡಲು ಅನ್ನೋದು ಇವತ್ತಿನ ಟ್ಯಾಗ್ಲೈನ್. ಆ ದೇವಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ದಸರಾ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ಲೈವ್ನ ಎಂಡ್ ಮಾಡ್ತೀನಿ. ಖಂಡಿತ ಇವತ್ತು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಇವತ್ತು ಎಪಿಸೋಡ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.